ಬಾರಯ್ಯ ಬಾಬಾ ಬಾರೋ ಗುರು.
Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಎಲ್ಲರಿಗೂ welcome my YouTube channel. ನಾನು ನಿನ್ನೆ ಎಲ್ಲ ವೀಡಿಯೋನ ನಿಮ್ಗೆ ತೋರಿಸಿದ್ದೀನಿ ಎಲ್ಲ ಪ್ರತಿಯೊಂದು. ಸೊ ಬೆಂಗಳೂರಿನಿಂದ ಮಂತ್ರಾಲಯ ಎಲ್ಲ ತೋರಿಸಿದ್ದೆ, ಮತ್ತು ನೈಟ್ ಲೈಟಿಂಗ್ಸ್ ಎಲ್ಲ ಅದ್ರ ಬಗ್ಗೆ ತೋರಿಸಿದ್ದೆ. ಸೊ ಇವತ್ತು ಪ್ರೆಸೆಂಟ್ ನಾನು ಇವತ್ತು ಸೊ ಡೇ ಈ ಪ್ರತಿಯೊಂದು ಈಗ ಪೂಜೆ ಇರಲಿ, ಸೊ ಮತ್ತು ಒಂದು ಮೂರು ನಾಲ್ಕು tempel ಮತ್ತೆ ಬರ್ತವೆ, ಅದೆಲ್ಲ ತೋರಿಸ್ತೀನಿ. ಮತ್ತು ನದಿ ಹೊಳೆಗೆ ನಾನು ನದಿ ನದಿಗೆ ಹೋಗಿಲ್ಲ, ಸೊ ನದಿ ಅದ್ರ ಬಗ್ಗೆನೂ ತೋರಿಸ್ತೀನಿ. ಸೊ ನಾನು ಇವತ್ತು ಈಗ ಫ್ರೆಶ್ ಅಪ್ ಆಗಿ ಟೈಮ್ಸ್ ಬಂದುಬಿಟ್ಟು ಈಗ ಎಕ್ಸಾಕ್ಟು ಏಳು ಇಪ್ಪತ್ತು ಏಳುವರೆ ಆಗಿದೆ. ಸೊ ಈಗ ಹೋಗ್ತಾ ಇದ್ದೀನಿ, ಲೇಟಾಗಿದ್ದೆ. ಸೊ ನಿನ್ನೆ ತುಂಬ ಇದಾಗಿದ್ದಾರೆ, ಅದಕ್ಕೋಸ್ಕರ ಟೈರ್ಡ್ ಆಗಿದೆ, ರೆಸ್ಟ್ ತಗೊಂಡಿದ್ದೆ ಅದಕ್ಕೋಸ್ಕರ. ಪಂಚೆ ಟ್ರೆಡಿಷ್ನಲ್ ಆಗಿ ಪಂಚೆ ಪಂಚೆ ಸೆಟ್ ಹಾಕ್ಕೊಂಡಿದ್ದೀನಿ ಡ್ರೆಸ್ ಪೂರ್ತಿ. ಯಾಕಂದರೆ ಇಲ್ಲಿ ಧೋತಿ ಹಾಕೊಂಡ್ರೇ ದೇವರಿಗೆ ಇದು ಅಂತ ಬರೋದಕ್ಕೆ ಪಂಚೆ ತೊಗೊಂಡಿದ್ದೀನಿ, ಪಂಚೆ ಹಾಕ್ಕೊಂಡಿದ್ದೀನಿ ಇವತ್ತು. ಸೊ ಹೋಗೋಣ. ಸೊ ದಯವಿಟ್ಟು ಎಲ್ಲರೂ ನಾನು ಪದೇ ಪದೇ ಹೇಳಲ್ಲ, ಸೊ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ಇಷ್ಟ ಆದರೆ ಶೇರ್ ಮಾಡಿ, ಸರಿನಾ? ಸರಿ, ನಾನು ಈಗ ಹೋಗ್ತಾ ಇದ್ದೀನಿ, ಎಲ್ಲವನ್ನು ಪೂರ್ತಿ ಎಲ್ಲವನ್ನು ಶೂಟ್ ಮಾಡ್ತೀನಿ. ಸೊ ಎಲ್ಲವನ್ನು ಅಂತ ಶೇರ್ ಮಾಡ್ತೀನಿ.
ಫ್ರೆಂಡ್ಸ್, ಈಗ tempel ಒಳಗೆ ಬಂದೀನಿ. ಸೊ ನೀವು ನೋಡ್ತಾ ಇರ್ಬೋದು ಎಲ್ಲರೂ. ಸೊ ಎಲ್ಲರೂ ವೈಟ್ ಆ್ಯಂಡ್ ವೈಟ್ ಹಾಕೊಂಡಿದ್ದಾರೆ, ಆಲ್ಮೋಸ್ಟ್ ಎಲ್ಲ ಪಂಚೆ ಶರ್ಟು. ಸೊ ಟ್ರೆಡಿಷ್ನಲ್ ಇರಬೇಕಂತ ಸೊ ನಾನು ಹಾಕೊಂಬಂದೀನಿ. ಸೊ ಬನ್ನಿ ಹೋಗೋಣ. ನೀವು ನೋಡ್ತಾ ಇರ್ಬೋದು, ಹೊರಗಡೆಯಿಂದ ಎಂಟ್ರೆನ್ಸಿಂದ ಒಳಗಡೆವರೆಗೂ, ಇಲ್ಲಿ ಎಂಟ್ರೆನ್ಸ್ ಒಳಗಡೆವರೆಗೂ ಫುಲ್ ರಶ್ ಇದೆ, ತುಂಬ ತುಂಬ ಜನರಿದ್ದಾರೆ. ನೀವು ನೋಡ್ತಾ ಇರ್ಬೋದು, ನೀವು ಒಳಗಡೆ ಎಲ್ಲ ಈಗ ವಿಡಿಯೋ ಮಾಡೋಕ್ಕೆ ಬಿಡ್ತಾರೆ ಬಿಡೋದು ಗೊತ್ತಿಲ್ಲ. ಸೊ ಆದಷ್ಟು ಟ್ರೈ ಮಾಡ್ತೀನಿ. ಸೊ ಆದಷ್ಟು ಸಾಧ್ಯವಾದಷ್ಟು ಎಲ್ಲ ವಿಡಿಯೋ ಮಾಡ್ತೀನಿ. ಇಲ್ಲಿ ಎಲ್ಲರೂ ಶರ್ಟ್ಲೆಸ್ ಶರ್ಟ್ ಓಪನ್ ಮಾಡ್ಬೇಕಂತ ಹೇಳಿದ್ರು, ನಾನು ಓಪನ್ ಮಾಡ್ತಾ ಇದ್ದೀನಿ. ಇದನ್ನ ಯಾರು ಮಿಸ್ ಮಾಡ್ಕೋಬೇಡಿ. ಈ ಫೋಟೋ ಕಾಣ್ತಿದ್ದಲ್ಲ, ಇದೇ ragavendra swamy ಒರಿಜಿನಲ್ ಫೋಟೋ. ಅದ್ರ ಇವಾಗ ನೆಕ್ಸ್ಟ್ ಮಂಚ ಮಂಚಲಮ್ಮನ tempel ಗೆ ಹೋಗೋಣ. ಇದೇ ಮಂಚಲಮ್ಮನ ಟೆಂಪಲ್ಲು. ಸೊ ಬನ್ನಿ ಒಳಗಡೆ ಹೋಗೋಣ. ಆದಷ್ಟು ಫೋಟೋ ತೆಗ್ದು ಶೂಟ್ ಮಾಡಿದ್ದೀನಿ, ನೋಡ್ತಾ ಇರ್ಬೋದು. ಇದೇ ಮಂಚಲಮ್ಮನ tempel. ಎಲ್ಲ ಹೂವಿನ ಅಲಂಕಾರ ಮಾಡ್ತಿದ್ದಾರೆ. ಆವಾಗಲೇ ಬಂದಿರೋದು ನಾನು ಆ್ಯಕ್ಚುಲಿ. ಬನ್ನಿ, ಈಗ ಎಲ್ಲರೂ ಅಲ್ಲಿ ಶ್ಲೋಕ ಹೇಳ್ತಿದ್ದಾರೆ, ಶ್ಲೋಕ ಸ್ವಲ್ಪ ಕೇಳೋಣ.
ಭಕ್ತವತ್ಸಲಾಯ ನಮಃ, ಭಕ್ತಕ್ಷವದನಾಯ ನಮಃ, ಜ್ಞಾನಪ್ರದಾಯಕಾಯ ನಮಃ, ಸರ್ವಪೂಜ್ಯಾಯ ನಮಃ, ಜ್ಞಾನೋದಾತ್ರಾತ್ಮನೇ ನಮಃ, ವಿಷ್ಣೋಃ ಪಾದಾಯ ನಮಃ, ಜ್ಞಾನವಾಸಾಯ ನಮಃ, ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧ್ಯಾನಧಾರಣಃ ಅಷ್ಟಾಂಗಯೋಗಾಸನದೇವಾಯ ನಮಃ, ಸಾಂಗವಾಯ ವಿಶದಾಯ ನಮಃ, ಜ್ಞಾನಮೂರ್ತಯೇ ನಮಃ, ಮಂತ್ರಮೂರ್ತಯೇ ನಮಃ, ಜಪಪ್ರಖ್ಯಾತಾಯ ನಮಃ, ಓಂ ದುಷ್ಟಶಿಕ್ಷಕಾಯ ನಮಃ, ಶಿಷ್ಟರಕ್ಷಕಾಯ ನಮಃ, ಓಂ ಕ್ರೀಡಾಪ್ರತಿಕ್ಷಯಾಯ.
ಇವೆಲ್ಲ ಬಂದ್ಬಿಟ್ಟು ವಿಗ್ರಹಗಳು. ಅದು ಲೈಟಿಂಗ್ಸ್ ಒಳಗಡೆ ಹಾಕಿರಲಿಲ್ಲ, ಬಟ್ ಹೊರಗಡೆಯಿಂದ ಗ್ಲಾಸ್ ಇತ್ತು, ಗ್ಲಾಸ್ ಹೊರಗಡೆ ತೆಗೆದು ಫೋಟೋಗಳು. ತುಂಬ ತುಂಬ ತೋರಿಸಿ ಇದರಲ್ಲಿ ಆ್ಯಕ್ಚುಲಿ ಮುಂದೆ ತುಂಬ ತುಂಬ ಇದು ಬರ್ತವೆ. ಅದು ಮೂರು ನಾಲ್ಕು ಥರ ಇದ್ದಾವೆ, ಬಟ್ ಎಲ್ಲ ಗ್ಲಾಸ್ ಒಳಗಡೆ ಇಟ್ಟು ಡೋರ್ ಲಾಕ್ ಮಾಡಿದ್ದಾರೆ, ಎಲ್ಲ ಮುಟ್ಟಕ್ಕೂ ಬಿಡ್ತಾ ಇಲ್ಲ. ಈ ಒಳಗಡೆ ವಿಡಿಯೋ ಮಾಡ್ತಾ ಇದ್ದೀನಿ, ಸೀಕ್ರೆಟಾಗಿ ವಿಡಿಯೋ ಮಾಡ್ತಾ ಇರೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಯಾರಿಗೂ ತೋರಿಸ್ತಾ ಇಲ್ಲ ಸುಲಭವಾಗಿ. ಎಲ್ಲರೂ ಎಲ್ಲರೂ ಬೈತಿದ್ದಾರೆ, ಬೈಸ್ಕೊಂಡಾದ್ರೂ ಪರವಾಗಿಲ್ಲ ಅಂತ ವಿಡಿಯೋ ಮಾಡ್ತಾ ಇರೋದು. ಇದು ನೋಡ್ತಾ ಇರ್ಬೋದು ದೇವಸ್ಥಾನದಲ್ಲಿರೋದು ಕಳಸ, ಕಳಸ ಮೇಲೆ ಬಾವುಟ. ಇವಾಗ ನಾನು ಹೋಗ್ತಾ ಇರೋದು ನದಿಗೆ. ಒಳಗೆ ಒಳಗೆ ಹೋಗಿರಲಿಲ್ಲ, ಅದು ಶೂಟ್ ಮಾಡಿರಲಿಲ್ಲ, ಹಂಗಾಗಿ ಈಗ ಹೋಗ್ತಾ ಇರೋದು ಅಲ್ಲಿ ನಡ್ಕೊಂಡು. ಹೋಗೋಣ ಬನ್ನಿ.
ಇದು ಯಾವ ದೇವರು ಇದು?
ಇದು ಗಂಗಾಮಾತೆ tempel, ನದಿ ಹತ್ರ ಇರೋದು. ಎಲ್ಲರೂ ಮನಸ್ಸಿಂದ ದೀಪ ಹಚ್ತಿದ್ದಾರೆ ಎಲ್ಲ. ಇದು ನದಿ ಹತ್ರ ಎಲ್ಲರೂ ನೋಡ್ತಾ ಇರ್ಬೋದು, ಎಲ್ಲರೂ ಸ್ನಾನ ಮಾಡ್ತಿರೋರು ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ಎಲ್ಲರೂ ರೂಮ್ ಸಿಗಲ್ಲ, ಎಲ್ಲರೂ ಬೆಳಗ್ಗೆ ಬಂದು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗೋರು. ಆಮೇಲೆ ನೋಡ್ತಾ ಇರ್ಬೋದು ಎಲ್ಲ ಗಂಡಸರು, ಎಲ್ಲ ಗಂಡಸರು ಸ್ನಾನ ಮಾಡ್ತಿರೋ ಈ ಸೈಡಲ್ಲಿ. ಎಲ್ಲ ಪೈಪಲ್ಲಿ ಪೈಪಲ್ಲಿ ಒಂದು ಸಣ್ಣ ಸಣ್ಣ ಟ್ಯೂಬ್ ಮಾಡಿಬಿಟ್ಟು ಅದರಿಂದ ನೀರು, ಯಾಕಂದರೆ ಇದು ತುಂಬ ಆಳ ನೋಡಿ ಇಲ್ಲಿ ಆಗ್ತಿರ್ಬೋದು, ತುಂಬ ರಭಸ ಇದೆ ನೀರು, ಮಳೆ ಬರ್ತೈತೆ ಈಗ ಈ ಟೈಮಲ್ಲಿ. ಹಾಗಾಗಿ ಎಲ್ಲರೂ ಈ ಥರ ದಡದ ಮೇಲೆ ಸೊ ಹೊರಗಡೆಯಿಂದ ಸ್ನಾನ ಮಾಡ್ತಿರೋದು. ಇಲ್ಲಿ ಎಲ್ಲ ಹೆಣ್ಮಕ್ಳು ಸ್ನಾನ ಮಾಡ್ತಿದ್ದಾರೆ, ನಾವೇನೇ ಜಾಸ್ತಿ ಮಾಡಲಿಲ್ಲ, ಅಲ್ಲಿ ಹೆಣ್ಮಕ್ಳು ಸ್ನಾನ ಮಾಡ್ತಿದ್ದಾರೆ. ಹೋಗೋಣ ಬನ್ನಿ ಸರ್, ಮುಂದೆ ಹೋಗೋಣ, ಇನ್ನು ಏನೇನಿದೆ ನೋಡೋಣ. ಆದರೆ ತುಂಬ ಗಲೀಜು ಮಾಡಿದ್ದಾರೆ, ತುಂಬ ಅಂದರೆ ತುಂಬ ತುಂಬ ಗಲೀಜು ಮಾಡಿಬಿಟ್ಟಿದ್ದಾರೆ. ಏನೇನು ಸಿಗುತ್ತೆ, ಯಾವ ಐಟಮ್ ಎಲ್ಲಿ ಬೇಕು ಎಲ್ಲೆಲ್ಲಿ ಬಿಸಾಕ್ಬಿಟ್ಟಿದ್ದಾರೆ. ಕ್ಲೀನೆಸ್ ಮೇಂಟೈನ್ ಇಲ್ಲ. ಅಲ್ಲಿ ನೋಡ್ತಾ ಇರೋದು ಬೋರ್ಡ್ ಹಾಕಿರೋದು ಅಲ್ಲಿ ಅಲ್ಲಿ ಅಂದರೆ ಡೇಂಜರಸ್ ಇದೆ ಅಂತ, ಯಾವುದೇ ಕಾರಣಕ್ಕೂ ಅಲ್ಲಿ ತುದಿ ನಿಂತ್ಕೋಬಾರ್ದು, ಸೆಲ್ಫಿ ವಿಡಿಯೋ ಇದು ತೆಗಿಬಾರ್ದು ಅಂತ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ ಅಲ್ಲಿ. ಅಲ್ಲಿ ಯಾವುದೋ ಒಂದು ಸಣ್ಣ ದೇವಸ್ಥಾನ ಇದೆ, ಯಾವ್ದು ಗೊತ್ತಾಗಲಿಲ್ಲ. ಮೋಸ್ಟ್ಲಿ ಗಂಗಾ ಮಾತೆ tempel ಇರ್ಬೋದು, ಅದೇ ದೇವಸ್ಥಾನ ಇರ್ಬೋದು ಮೋಸ್ಟ್ಲಿ ಅಷ್ಟೇ.
ಹಾಯ್ ಗಾಯ್ಸ್, ಈಗ ನಾನು ಆ್ಯಕ್ಚುಲಿ ಇದಕ್ಕೆ ಹೋಗ್ತಾ ಇದ್ದೀನಿ. ಅದು ಈಗ Mantralaya ದರ್ಶನ ಮುಗಿತು, ಮತ್ತು ಪ ಇದು rayara darshana ಮುಗಿಸ್ಕೊಂಡು ನದಿ ಎಲ್ಲ ನೋಡಿಕೊಂಡು ಹಾಗೆ ಪಂಚ ಇದು ಮಂಚಮ್ಮನ tempel ಹಾಂ ಅದು ಅದು ಎಲ್ಲ ಮುಗಿಸಿದ್ದೀನಿ. ಅದೆಲ್ಲ ಆಶೀರ್ವಾದ ತಗೊಂಡು ಈಗ ನೆಕ್ಸ್ಟ್ ಈಗ ಅದೇ ಒನ್ ಫಿಫ್ಟಿ ಕೊಟ್ಟರೆ ಅವರೇ ಕರ್ಕೊಂಡು ಅವರೇ ಬಿಡ್ತಾರೆ. ಇದು ಇನ್ನೂ ಮೂರ್ನಾಲ್ಕು tempel, ಐದು ಸರಿ ಫೈವ್ tempel ಇದೆ ಅಂತೆ. ಆ ಫೈವ್ tempel ನ ಅವರೇ ತೋರಿಸ್ತಾರಂತೆ. ಸೊ ಇದೇ ಫಸ್ಟ್ ಟೈಮ್ ಹೋಗ್ತಿರೋದು. ಸೊ ಹೋಗ್ತಾ ಇದ್ದೀನಿ, ಅದನ್ನೆಲ್ಲ ಪೂರ್ತಿ ಎಲ್ಲ ಶೂಟ್ ಮಾಡ್ತೀನಿ, ಎಲ್ಲ ತೋರಿಸ್ತೀನಿ. ಸೊ ಹಾಗಾದರೆ ಬನ್ನಿ ಹೋಗೋಣ. ಹಾಯ್ ಫ್ರೆಂಡ್ಸ್, ಅಭಿನಯ ನೋಡ್ತಾ ಇರ್ಬೋದು ಮೇಲ್ಗಡೆ ಅಭಿನಯ ಆಂಜನೇಯ tempel ಹತ್ರ ಬಂದಿದೆ ಈಗ ನಾನೀಗ. ಸೊ ಒಳಗಡೆ ಹೋಗೋಣ ಬನ್ನಿ, ಒಳಗಡೆ ಹೋಗ್ತಾ ಇದ್ದೀನಿ. ನೋಡೋಕೆ ವಾ ವಾ ಸೂಪರ್.
ಇದು ನೋಡ್ತಾ ಇರ್ಬೋದು, ಕ್ಲೀನಾಗಿ ಹಿಡಿತಾ ಇದ್ದೀನಿ. ಕೆಳಗಿಂದ ಮೇಲ್ವರೆಗೂ ಪೂರ್ತಿ ಹಿಡಿತಾ ಇದ್ದೀನಿ. ತುಂಬ ಎತ್ತರವಾಗಿದೆ, ಒಂಥರ ಮೇಲ್ ಪೂರ್ತಿ ಮುಖ ಮೇಲೆ ಮಾಡಿ ನೋಡಬೇಕು ಹಂಗಿದೆ. ಬಟ್ ಕೆಳಗಡೆ ಬಂದ್ಬಿಟ್ಟು ಸಣ್ಣದಾಗಿ ಒಂದು ಸಣ್ಣ ವಿಗ್ರಹ ಇದೆ, ಅದೇ ಆಂಜನೇಯದು ಸಣ್ಣ ವಿಗ್ರಹ ಇದೆ ಕೆಳಗಡೆ.
ಪಾದರಕ್ಷೆ ಪಾದರಕ್ಷೆ ಹಾಕ್ತಾ ಇದ್ದೀನಿ. ಹಾಯ್ ಫ್ರೆಂಡ್ಸ್, ಈಗ ಅಂಬೆ ಅಭಯ ಆಂಜನೇಯ ತೋರಿಸಿದ್ದೀನಿ. ಈಗ ನೆಕ್ಸ್ಟ್ ಯಾವ tempel ಗೊತ್ತಿಲ್ಲ, ಆ tempel ಹೋಗ್ಬೇಕು ಈಗ. ಎಲ್ಲ ಎಲ್ಲರಿಗೂ ಸೊ ಯಾರ್ಯಾರು ಹೋಗಿದ್ದಾರೆ tempelಗೆಲ್ಲ, ಈಗ ಗಾಡಿಯಲ್ಲಿ ಬಂದಿದ್ದೆಲ್ಲ ಒಟ್ಟಿಗೆ. ಸೊ ಹಂಗಾಗಿ ಯಾರ್ಯಾರು ಒಳಗಡೆ ಹೋಗಿದ್ದಾರೆ ಎಲ್ಲ ಬರೋ ತನಕ ವೇಟ್ ಮಾಡ್ತಾ ಇದ್ದೀವಿ. ಈಗ ಬಂದ್ಮೇಲೆ ಎಲ್ಲರೂ ಮತ್ತೆ ಹೋಗ್ತೀವಿ ನೆಕ್ಸ್ಟ್. ಇದು ಏಕಶಿಲಾ ಏಕಶಿಲಾ ಬೃಂದಾವನ ಏನೋ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಹೋಗ್ತಾ ಇದ್ದೀನಿ ನೋಡೋಣ. ಓ Bichalamma, sorry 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 Bichalamma temple actually ಇದು ನೋಡ್ತಾ ಇರ್ಬೋದು. ಸೊ ದರ್ಶನ ಮಾಡ್ಕೊಂಡು ಬರೋಣ ಫಸ್ಟು.
ಇದೇ ಬಿಚ್ಚಲಮ್ಮ ವಿಗ್ರಹ ಇದೆ, ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ. ಒಂದು ರೌಂಡ್ ಒಂದು ರೌಂಡ್ ಸುತ್ಕೊಂಬರೋಣ. ಇಲ್ಲಿ ಅದರಲ್ಲಿ ಕೆತ್ತನೆ ಮಾಡಿದ್ದಾರೆ ವಿಗ್ರಹ, ಸಣ್ಣ ಸಣ್ಣ ವಿಗ್ರಹ ಕೆತ್ತನೆ ಮಾಡಿದ್ದಾರೆ ಅವರು. ಆಕ್ಚುಲಿ ಹೇಳ್ಬೇಕಂದ್ರೆ ಇಲ್ಲೆಲ್ಲ ಗೋಡೆ ಮೇಲೆ ನೋಡ್ತಾ ಇರ್ಬೋದಲ್ಲ, ಎಸ್ ಎಲ್ಲ ವಿಗ್ರಹನ ಸಣ್ಣ ಸಣ್ಣ ಕೆತ್ತನೆ ಮಾಡಿದ್ದಾರೆ ಅವರು. ಸೊ ಮತ್ತೆ ಇದು ಬೃಂದಾವನ, ಇಲ್ಲಿ ಕೇಳಿದೆಪ್ಪ ಬೃಂದಾವನ ಅಂತ.
ಅಲ್ಲಿ ಯಾವ್ದು ದಾರಿ ಇರೋದು ಬ್ರೋ? ಅಲ್ಲಿ ಅಲ್ಲಿ ಅಲ್ಲೇನಿದೆ? ಓಕೆ ಓಕೆ, ಇಲ್ಲಿ ಏನೇನೋ ಇದೆ. ಇಲ್ಲಿಂದ ಯಾವುದೋ ಒಂದು tempel ಇದೆ, ಮುಂದೆ ಹೋಗೋಣ ಸೀದಾ.
ಇಲ್ಲಿ ನೋಡ್ತಾ ಇರ್ಬೋದು ನೀವು, ಸಣ್ಣದಾಗಿ ಯಾವುದೋ ಇದು ಶಿವ, ಹಾಂ ಸಾರಿ, ಶಿವದೊಂದು ಮೂರ್ತಿ ಇಟ್ಟಿದ್ದಾರೆ ಅಲ್ಲೂ ಚಿಕ್ಕದಾಗಿ. ಇದು ನಂದಿ, ಇದು ಶಿವ, ಶಿವನ ವಿಗ್ರಹ ಎಲ್ಲ ತುಂಬ ಚೆನ್ನಾಗಿದೆ. ಎಲ್ಲ ಬೃಂದಾವನ ಆಕ್ಚುಲಿ ಇದು ನೋಡಿ, ನಂದಿ ನೋಡ್ತಾ ಇರ್ಬೋದು, ನಂದಿ ವಿಗ್ರಹ ತುಂಬ ಚೆನ್ನಾಗಿದೆ ಇದು ನಂದಿ ವಿಗ್ರಹ. ಹಾಗೆ ಇಲ್ಲಿ ಮುಂದೆ ಬಂದರೆ ಎಲ್ಲ ಇದು ಹಾವುದು ಸರ್ಪದೆಲ್ಲ ಇದು ಮಾಡಿದ್ದಾರೆ ಆ್ಯಕ್ಚುಲಿ ಮುಂದೆ ಇದು.
ಗಣೇಶ್, ಇದು ಗಣೇಶನ ವಿಗ್ರಹ ಇದು. ಎಸ್, ಅಲ್ಲ ಅಲ್ಲ, ಈ ಗಣೇಶ ಅಲ್ಲ, ಗಣೇಶ ಅಲ್ಲ, ಇದು ಉಗ್ರ ನರಸಿಂಹ ದೇವರು. ಓ, ಗಣೇಶ ಅಲ್ಲ, ಉಗ್ರ ನರಸಿಂಹ ದೇವರು ಆ್ಯಕ್ಚುಲಿ. ಓಕೆ, ಇಲ್ಲಿ ನೋಡ್ತಿರ್ಬೋದು ಹಾವಿಂದು ವಿ- ಹಾಲಿನ ಹಾವಿಂದು ಪೂರ್ತಿ ರೌಂಡಾಗಿ ಒಂದು ಇದು ಹಾಕಿದ್ದಾರೆ ಈ ಥರ. ಹಿಂಗೆ ಬರ್ಬೇಕಲ್ಲ. ನೀವು ನೋಡ್ತಾ ಇರ್ಬೋದು ನದಿ ಎಷ್ಟು ನೀರು ಇದು ತುಂಬಾ ಸ್ಪೀಡಾಗಿ ಇದಾಗ್ತಾ ಇದೆ ಆಕ್ಚುಲಿ. ತುಂಬಾ ಡೇಂಜರ್ ಜಾಗದಲ್ಲಿದೆ ಆಕ್ಚುಲಿ ಇದು. ಇದು ಯಾವ tempel ಗೊತ್ತಿಲ್ಲ, ಇದು ಸಣ್ಣದಾಗಿ ಒಂದು ಟೈಮ್ ಸೈಡಿಗೆ tempel ಇದೆ.
ಓ ಇದು ಹಾವು, ಅದು ಮೋಸ್ಟ್ಲಿ ನಾಗಮ್ಮ ಏನೋ ಯಾವುದೋ ಒಂದು tempel ಇರುವ ಇರ್ಬೋದು. ಅದು ವಿಗ್ರಹ ಕೆತ್ ಕೆತ್ತನೆ ಮಾಡಿದ್ದಾರೆ ಅಷ್ಟೇ, ಅದು ಏನಿಲ್ಲ. ನೋಡ್ತಾ ಇರ್ಬೋದು, ಎಲ್ಲ ಹೆಣ್ಮಕ್ಳು ಜಾಸ್ತಿ ಅದನ್ನ ಇದು ಮಾಡಿ ಪೂಜೆ ಮಾಡ್ತಾ ಇರೋದು.
ಇದು ಪೂರ್ತಿ ಶ್ರೀ ಶ್ರೀ ಬಿಚ್ಚಾಲಮ್ಮ ಬಿಚ್ಚಾಲಮ್ಮ tempel ಪೂರ್ತಿ ತೋರಿಸಿದ್ದು. ಬಿಚ್ಚಾಲಮ್ಮ tempel.
ಇದು ಮುಗೀತು. ನೆಕ್ಸ್ಟ್ ಈಗ ಅಪ್ಪಣ್ಣಾಚಾರ್ಯ ಮನೆ ಹತ್ರ ಹೋಗೋಣ ಸರ್. ಈಗ ನೆಕ್ಸ್ಟ್ ಬನ್ನಿ ಹೋಗೋಣ. ಇದೇ ಅಪ್ಪಣ್ಣಾಚಾರ್ಯರ ಮನೆ, ಬನ್ನಿ ಒಳಗಡೆ ಹೋಗೋಣ. ಇಲ್ಲಿ ನೋಡ್ತಾ ಇರ್ಬೋದು ದುಡ್ಡು, ಅಪ್ಪ ದುಡ್ಡಿನ ರಾಶಿ ರೌಂಡ್ ಆಗಿದ್ದು ಮಾಡಿ ಕೆಳಗಡೆ ಒಂಥರ ಮಣ್ಣಿಂದ ನೆಲ ಈ ಥರ ಮಾಡಿಬಿಟ್ಟು ದುಡ್ಡು ಬೇಜಾನ್ ದುಡ್ಡು ಹಾಕಿದ್ದಾರೆ. ಅದರ ಸೆಂಟ್ರು ಸ್ವಲ್ಪ ವಿಭೂತಿ ಕುಂಕುಮ ಇಟ್ಟು ಹೂವು ಇಟ್ಟು ಇದು ಮಾಡ್ತಾರೆ. ಮತ್ತು ಸುತ್ತಲ ರೌಂಡ್ ನೋಡ್ತಾ ಇರ್ಬೋದು, ಅಪ್ಪಣ್ಣಾಚಾರ್ಯ ಮತ್ತು ಇವರು ರಾಯರದೆಲ್ಲ ಫೋಟೋ ತುಂಬ ಇದ್ದಾವೆ ರೌಂಡ್ ಎಲ್ಲ. ಮತ್ತು ಬೇರೆ ಬೇರೆ ದೇವರುಗಳದ್ದು ತುಂಬ ಫೋಟೋಗಳಿದ್ದಾವೆ, ನೋಡ್ತಾ ಇರ್ಬೋದೆಲ್ಲ. ಏನು ಇದರಲ್ಲಿ ಅಂದರೆ ಹಳೆ ಹಿಸ್ಟ್ರಿ ಇರ್ತದಂತಲ್ಲ, ಆ ಹಿಸ್ಟ್ರಿ ಪೂರ್ತಿ ಫೋಟೋಸ್ನ ಇಲ್ಲಿ ಹಾಕ್ಬಿಟ್ಟಿದ್ದಾರೆ ಆ್ಯಕ್ಚುಲಿ. ಇಲ್ಲಿ ನೋಡ್ತಾ ಇರ್ಬೋದು ರಾಘವೇಂದ್ರ ಸ್ವಾಮಿಗಳ ಪೂಜೆ, ಪಾಂಡುರಂಗ ವಿಠ್ಠಲ ವಿಗ್ರಹ, ಅದು ವಿಗ್ರಹ, ಪಾಂಡುರಂಗ ವಿಠ್ಠಲ ವಿಗ್ರಹ ಸಣ್ಣದಾಗಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳಗಡೆ ಕಟ್ಟಾಗಿದೆ.
ಫಸ್ಟ್ ಟೈಮ್ ಯಾರು ಬಂದಿರಿ ಅಂತ ಚರಿತ್ರೆ ಹೇಳ್ತೀವಿ.
ಫಸ್ಟ್ ಟೈಮ್ ಬಂದಿನಿ.
ಚರಿತ್ರೆ ಕೇಳ್ರಿ. ನೀವೇನು ಕಾಣಿಕೆ ಹಾಕ್ಬಿಡ್ರೆ, ಏನ್ ಹಾಕ್ಬಿಡ್ರಿ, ಮೊದಲು ಚರಿತ್ರೆ ಕೇಳ್ಕೊಂಡು ಹೋಗ್ರಿ.
ಆಯ್ತು,
ಚರಿತ್ರೆ ಕೇಳ್ಕೊಂಡು ಹೋಗ್ರಿ ಮೊದಲು ಹೇಳಿ. ಚರಿತ್ರೆ ಕೇಳ್ರಿ ಮೊದಲು, ಕೇಳ್ಕೊಂಡು ಹೋಗ್ರಿ. ಅದೇ ಅದೇ ಚರಿತ್ರೆ ಮನೆಯಲ್ಲಿ ಕೆಲಸ ಉದ್ಧಾರ.
ಹೇಳಿ ಹೇಳಿ.
ಈ ಮನೆಯಲ್ಲಿ ಹದಿಮೂರು ವರ್ಷಗಳ ಕಾಲ ರಾಯರು ಇಲ್ಲೇ ಇಲ್ಲಿ ಮನೆಯಲ್ಲಿ ಇದ್ರು, ಇಲ್ಲೇ ಇರ್ತಾ ಇದ್ರು. ಅಲ್ಲೇ ನದಿ ದಂಡೆ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿ. ಏ ಬಾ ಸುಮ್ಮನೆ ಕೊಡು, ಇಲ್ಲ ಹೊರಗೋಗು, ಹೊರಗೋಗ್ರಿ, ಹೊರದ ಹೊದ್ರ ಹೊರಗೋಗ್ಬಿಡಿ. ಅಲ್ಲೇ ನದಿ ದಂಡೆ ಏಕಶಿಲಾ ಬೃಂದಾವನ ಜಪದ ಕಟ್ಟೆಯಲ್ಲಿ ರಾಘವೇಂದ್ರ ಸ್ವಾಮಿಗಳು ಜಪ ತಪಸ್ಸು ಮುಗಿಸ್ಕೊಂಡು ಹೊರಗಡೆ ಗ್ರಿಲ್ ಹಾಕ್ಯಾರ. ಆ ಗ್ರಿಲ್ಲಲ್ಲಿ ರಾಯರು ಕೂತ್ಕೊಂಡು ವಿಶ್ರಾಂತಿ ಮಾಡ್ತಿದ್ರು. ಅಪ್ಪಣ್ಣಾಚಾರ್ಯ ಅವ್ರು ಸೇವಾ ಮಾಡ್ತಿದ್ರು. ನಾಲ್ಕುನೂರು ವರ್ಷದಿಂದ ಇದು ಅಪ್ಪಣ್ಣಾಚಾರ್ಯ ಮನೆ. ಇದು ಅಪ್ಪಣ್ಣಾಚಾರ್ಯ ರಾಯರಿಗಿಂತ ಎರಡು ವರ್ಷ ದೊಡ್ಡವರು. ಆದ್ರೂ ಪರಮ ಗುರುಗಳು ಅಂತ ಹೇಳಿ ಏ ಗದ ಮಾಡ್ರಿ, ಆದ್ರೂ ಪರಮ ಗುರುಗಳು ಅಂತ ಹೇಳಿ ರಾಯರು ಸೇವಾ ಮಾಡ್ತಿದ್ರು. ನಾಲ್ಕುನೂರು ವರ್ಷದಿಂದ ಈ ಮನೆಯಲ್ಲಿ ಒಂದು ಹುತ್ತ ಇತ್ತು. ಹುತ್ತದಲ್ಲಿ ಜೀವಂತ ಸರ್ಪ. ಆ ಸರ್ಪದ ಹೆಸರು ಕೃಷ್ಣ ಸರ್ಪ ಅಂತ ಹೇಳಿ. ಅದು ಐದಡಿ ಕರಿ ನಾಗರಾವು, ಅದಕ್ಕೆ ದೊಡ್ಡ ದೊಡ್ಡ ರೋಮಗಳು, ಅದು ಭಗವಂತನ ಸಂಬಂಧಪಟ್ಟಂತ ಹಾವಾಗಿರೋದ್ರಿಂದ ಕೃಷ್ಣ ಸರ್ಪ ಅದು ಇಲ್ಲೇ ರಾಯರ ರಾಯರು ಇಲ್ಲಿ ಹೊರಗಡೆ ಮಾಡ್ತಿದ್ರು. ಕೃಷ್ಣ ಸರ್ಪ ಅದು ಇಲ್ಲೇ ಇರ್ತಿತ್ತು.
ಮನೆಯಲ್ಲಿ ಹುತ್ತ ಇರಬಾರ್ದು ಅಂತ ಹೇಳಿ ರಾಘವೇಂದ್ರ ಸ್ವಾಮಿ ಹುತ್ತಕ್ಕೆ ತೆಗಿ ಹುತ್ತ ಹುತ್ತಕ್ಕೆ ಪೂಜಾ ಮಾಡಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾರೆ. ಹುತ್ತ ತೆಗಿಸ ತೆಗಿಸ್ತಾರ, ಹುತ್ತ ಇರಬಾರ್ದು ಮನೆಯಲ್ಲಿ ಅಂತೇಳಿ ಕೇಳಿಸ್ಕೊಂಡಂತ ಭಗವಂತ ರಾಘವೇಂದ್ರ ಸ್ವಾಮಿ ತಪಶಕ್ತಿಗೆ ತಥಾಸ್ತು. ಯಾಕಂದ್ರೆ ಸತ್ತವರನ್ನು ಬದುಕಿಸಿದಂತ ರಾಘವೇಂದ್ರ ಸ್ವಾಮಿಗೆ ಒಂದು ಹಾವನ್ನೇನು ಕಲ್ಲು ಮಾಡೋದ್ರಿಂದ ದೊಡ್ಡ ಸಮಸ್ಯೆ ಇಲ್ಲ. ಕೃಷ್ಣ ಸರ್ಪ ಎಂಬುದು ಭಗವಂತ ಸಂಬಂಧಪಟ್ಟಂತ ಹಾವಾಗಿರೋದ್ರಿಂದ ಡೈರೆಕ್ಟ್ ಆಗಿ ಎರಡೂ ಕೈ ಎತ್ತಿ ರಾಘವೇಂದ್ರ ಸ್ವಾಮಿಗಳು ಭಗವಂತನನ್ನ ಪ್ರಾರ್ಥನೆ ಮಾಡಿಕೊಂಡು ಕೂಡಲೇ ಕೃಷ್ಣ ಸರ್ಪ ಸ್ವಯಂ ಸರಿಯಾಗುವುದು ಹುತ್ತದಲ್ಲಿ. ಭವಿಷ್ಯತ್ ಕಾಲದಲ್ಲಿ ಮನೆಗೆ ಬರ್ತಕ್ಕಂಥ ಹೆಣ್ಮಕ್ಳು, ಸಣ್ಣ ಸಣ್ಣ ಮಕ್ಕಳು ಅವರು ಭಯಗ್ರಸ್ತರಾಗ್ಬಿಡೋದು ನಮ್ಮನ್ನು ನೋಡಿ ಅಂತ ಹೇಳಿ ಕೃಷ್ಣ ಸರ್ಪ ಸ್ವಯಂ ಸೆರೆ ಆಗ್ತದೆ. ಆ ಸಿರಿಯನ್ನೇ ಹುತ್ತದಿಂದ ಹೊರಗಡೆ ತೆಗೆದು ಅವರೇ ಪ್ರತಿಷ್ಠಾಪನೆ ಮಾಡಿದ್ರೆ ಬಿಚ್ಚಾಲಿ ನಾಗಪ್ಪ ಅಂತ ಹೇಳಿ ಬಹಳ ಜಾಗೃತ ನಾಗಪ್ಪ. ಇಲ್ಲಿ ಕಾಯಿ ಸಂಜೆ ಮರ ಒಂದು ಐನೂರು ಕಾಯಿ ಬೀಳ್ತಾವೆ. ಯಾಕಂದ್ರೆ ಯಾರಿಗೆ ಕುಜದೋಷ, ಸರ್ಪದೋಷ, ಸಂತಾನ ಪ್ರಾಪ್ತಿ, ಕಲ್ಯಾಣ, ಯಾರಿಗೆ ಲಗ್ನ ಆಗಿಲ್ಲ, ಕಲ್ಯಾಣ ಆಗಿಲ್ಲ, ಸಂತಾನ ಪ್ರಾಪ್ತಿ ಆಗಿಲ್ಲ, ಕುಜದೋಷ ಸರ್ಪದೋಷ ಇದ್ದವರು ಅಭಿಷೇಕಗಳನ್ನು ಬರೆಸಿ ಅವರ ಗೋತ್ರ ನಕ್ಷತ್ರ ನಮ್ಗೆ ಕೊಟ್ಟಿರ್ತಾರೆ. ಅವರ ನಿಮ್ಮ ಗೋತ್ರ ನಕ್ಷತ್ರ ತಗೊಂಡು ನಾವಿಲ್ಲಿ ಅಭಿಷೇಕ ಮಾಡೋದನ್ನ ನೀವು ಮನೆಯಲ್ಲಿ ಕೂತ್ಕೊಂಡು ಯೂಟ್ಯೂಬ್ ಬಿಚ್ಚಾಲಿ ನಾಗಪ್ಪ ನಮ್ದು ಯೂಟ್ಯೂಬ್ಗಳು ಎರಡು ಯೂಟ್ಯೂಬ್ ಇವೆ, ಅಲ್ಲೇ ಡೌನ್ಲೋಡ್ ಮಾಡ್ಕೊಂಡು ನೋಡ್ಬಿಟ್ರೆ ಇಲ್ಲಿ ಏನು ನಡೀತದೆ ಮಂಗಳವಾರ ದಿವಸ ಸೃಷ್ಟಿ ದಿವಸ ಅಂಬುದು ನಿಮ್ಗೆ ಗೊತ್ತಾಗ್ತದೆ. ಆರೋಗ್ಯ ಭಾಗ್ಯ, skin disease, finance problem, court cases, ಯಾರಿಗೆ ಪ್ರಮೋಷನ್ ಆಗಿಲ್ಲ, ಟ್ರಾನ್ಸ್ಫರ್ ಆಗಿಲ್ಲ, ವಿದ್ಯಾಪ್ರಾಪ್ತಿ, ವಿದ್ಯಾಭಿವೃದ್ಧಿ, ಲಕ್ಷ್ಮೀ ಕಟಾಕ್ಷ, ಕುಜಮಂಗಳ ಸರ್ಪದೋಷ, ಸಿಂಹರಾಶಿ. ಅಮೇರಿಕಾದಿಂದ ಬಂದು ಗಂಡ ಹೆಂಡತಿ ಮಗಳಿಗೆ ಕುಜಮಂಗಳ ಸರ್ಪದೋಷ ಸಿಂಹರಾಶಿಗೆ, ಆ ಮಗಳಿಗೆ ಟ್ವೆಂಟಿ ಲ್ಯಾಕ್ಸ್ ಪಗಾರ ಇದೆ, ಆಕೆಗೆ ಇಪ್ಪತ್ತು ಲಕ್ಷ ಪಗಾರ ಇದೆ. ಅಲ್ಲಿ ಹೋಗಿ ಯಾರು ಹೇಳಿ ಜ್ಯೋತಿಷಿಗಾರ ಬಿಚ್ಚಾಲಿ ಹೋಗಿ ಬಿಚ್ಚಾಲಿ ನಾಗಪ್ಪನ ಮುಂದೆ ಕುಜಮಂಗಳ ಸರ್ಪದೋಷ ನಿವಾರಣೆ ಅಂತ ಒಂದು ಕಾಯಿಟ್ಟು ಬಂದಂದ್ರೆ ಹತ್ತು ರೂಪಾಯಿ ಕಾಯಲಿಕ್ಕೆ ಅಮೇರಿಕಾದಿಂದ ಎರಡು ಲಕ್ಷ ಖರ್ಚು ಮಾಡ್ಕೊಂಡು ಬಂದು ಕಾಯಿಟ್ಟು ಹೋಗಿದ್ರೆ. ಕುಂಭ ಮೀನ ರಾಶಿಗೆ ಸಾಡೆ ಸಾತು, finance problem, finance to be recovered, ಗ್ರಹ ಪ್ರಾಪ್ತಿ, ಲಕ್ಷ್ಮೀ ಕಟಾಕ್ಷ, ಸ್ಕಿನ್ ಡಿಸೀಸ್ ಮತ್ತು ಡೈವರ್ಸ್ ಕೇಸಸ್, ಹಿಂಗೆ ನೂರ ಎಂಟು ಸಮಸ್ಯೆಗಳಿಗೆ ಜನ ಬಂದ್ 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 ಕಾಯಿಟ್ಟು ಹೋಗ್ತಾರೆ. ನಿಮ್ದೇನೋ ಸಮಸ್ಯೆ ಇದ್ರೆ ಕಾಯ್ರಿ, ನಮ್ದೇನು ಸಮಸ್ಯೆ ಇಲ್ಲ ಅಂದ್ರೆ ಬಿಚ್ಚಾಲಿ ನಾಗಪ್ಪ ನಮಸ್ಕಾರ ಮಾಡ್ರಿ, ನಿಮ್ಮ ಊರಿಗೆ ನೀವು ಹೋಗ್ರಿ. ಹೋರಿ ಹೋರಿ ಬರ್ಸೋರಿದ್ರೆ ಬರ್ಸೋರು ಆ ಟೇಬಲ್ ಹತ್ರ ಕ್ಯಾಶ್ ತಗೊಂಡು ಆ ಟೇಬಲ್ ಹತ್ರ ಬರ್ತಾರೆ ಆನ್ಲೈನ್.
బిచ్చాలి నాగప్ప అని ప్రసిద్ధ. ఇంతకు జాగ్రత్త అంటే ఎవరు సర్పదోషం ఉన్నవాళ్ళు, పిల్లలు పుట్టిన వాళ్ళు, మగ ప్రాబ్లం పెళ్లి కాని వాళ్ళు, health problems, financial problems, business problems, official problems, educational problems, court కేసులు, ట్రాన్స్ఫర్లు, వ్యవసాయం, మనుషులు ఏ ప్రాబ్లం అయినా మొక్కుకోవచ్చు. మొక్కునే పద్ధతి ఏంటంటే చేతిలో టెంకాయ పట్టుకుని నాకు నుంచి మొక్కుని ఎవరి కోసం మొక్కుకుంటున్నారో వాళ్ళ.
ನೀವು ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ನೋಡಿ, ದುಡ್ಡು ಹೆಂಗೆ ಬಿದ್ದಿ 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 ತುಂಬ ತುಂಬ ಬಿದ್ದಾವೆ ನೋಡಿ. ಎಲ್ಲ ಎಲ್ಲ ನೂರು ರೂಪಾಯಿ ನೋಟುಗಳು ಯಾವುದಿಲ್ಲ ಹೇಳ್ಬೇಕಂದ್ರೆ, ಎಲ್ಲ ಐವತ್ತು ರೂಪಾಯಿ, ಐನೂರು ರೂಪಾಯಿ ಇದೆ. ಬನ್ನಿ ಈಗ ನೆಕ್ಸ್ಟ್ tempel, ಇದು ನೆಕ್ಸ್ಟ್ ಮೂರನೇ tempel ಇದು.
ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಕ್ಯೂ ಇಲ್ಲಿ ನಿಂತ್ಕೊಂಡು ಸೆಂಟ್ರ್ ಪಾದ ಎರಡು ಎರಡು ಪಾದ ಇದೆ. ಅದೊಂದು ಮೋಸ್ಟ್ಲಿ ರಾಯರ್ದ ರಾಯರ್ ಪಾದ ಹೌದು. ಪಾದನ ಅದ್ರ ಮೇಲೆ ಎಲೆಗಳನ್ನ ಜೋಡಿಸ್ಬಿಟ್ಟು ಅದಕ್ಕೆ ಎಲ್ಲ ದುಡ್ಡು ಕಾಣಿಕೆ ಮತ್ತು ಅಂತರ ಎಲ್ಲ ಅಂತರ ಎಲ್ಲ ತುಂಬ ಮಾಡ್ತಿದ್ದಾರೆ.
ಹೋಗಿ ಮತ್ತೆ ನೀವು ಬಿಟ್ಬಿಡಿ ಪದ್ಮಾವ್ರೆ, ಬಿಟ್ಬಿಡಿ ಅವ್ರಿಗೆ. ಎಲ್ಲಿ ಹೋದಾರ ಹೋಗಿ.
ಇಲ್ಲಿ ನೋಡ್ತಾ ಇರ್ಬೋದು, ನಿಂತು ನಿಂತು ಸುಮಾರು ಒನ್ ಆ್ಯಂಡ್ ಹಾಫ್ ಅವರು rayara darshana ಕ್ಕೆ ಅಷ್ಟು ಲೇಟ್ ಆಗಿಲ್ಲ, ಇದಕ್ಕೆ ತುಂಬ ಲೇಟ್ ಆಯಿತು. ನೋಡ್ತಾ ಇರ್ಬೋದು, ಸುಮಾರು ಹೇಳ್ಬೇಕಂದ್ರೆ ಒನ್ ಕಿಲೋಮೀಟರ್ ಅಷ್ಟು ದೂರ ಇದೆ. ನಡ್ಕೊ ನಡ್ಕೊ ನಡೆದು ನಡೆದು ಸಾಕಾಗ್ಬಿಡ್ತು, ಜನರೆಲ್ಲ ರಚ್ಕೊದ್ಬಿಟ್ಟಿದ್ದಾರೆ.
ಮತ್ತೆ ಬಂದಂತೆ ನೋಡಿ, ನೀವೇ ಹೇಳ್ತಾ ಇದ್ರಲ್ಲ ನನ್ಗೂ.
ಅಂತೂ ಇಂತೂ ಒಳಗೆ ಬಂದ್ವಿ. ಸೊ ಇದೇನು ಸ್ವಲ್ಪ ಮುಂದೆ ಬಂದ್ವಿ, ಇನ್ನು ಸ್ವಲ್ಪ ಮುಂದೆ ಇದೆ. ಈ ಅಲ್ಲಿ ಸ್ಟ್ರೈಟ್ ಕಾಣ್ತಿದ್ದಲ್ಲ ರೈಟ್ ಸೈಡಲ್ಲಿ ಅದೆಲ್ಲ, ಇನ್ನು ಅಲ್ಲಿ ರೈಟ್ ಸೈಡಲ್ಲಿ ಕಾಣ್ತಿದ್ದಲ್ಲ. ಸೊ ಅಲ್ಲಿ ಒಳಗೆ ಅದೇ ಅದೇ ಎಂಡ್ ಹೌದು. ಅಲ್ಲಿ ಒಳಗಡೆ ಸ್ವಲ್ಪ ಹೋದರೆ ಅಲ್ಲೇ tempel ಬರೋದು. ಅಲ್ಲಿ ನೋಡಿ ಹುಡುಗರೆಲ್ಲ ನೋಡ್ಬೋದು ಎಲ್ಲರೂ. ನಾನು ಮೈಕ್ ಹಾಕೊಂಡಿರೋದು ಶರ್ಟಲ್ಲಿ, ಮೈಕ್ ಇದೇನು ಸೀಕ್ರೆಟ್ ಕ್ಯಾಮ್ರಾನ ಸೀಕ್ರೆಟ್ ಕ್ಯಾಮ್ರಾನ ತುಂಬ ಕಡೆ ಕೇಳಿಬಿಟ್ರು ನಂಗೆ ಸೀಕ್ರೆಟ್ ಕ್ಯಾಮ್ರಾ ಅಂತ. ಇಲ್ಲ ಮೈಕ್ ಅಂತ ಹೇಳಿದ್ದೆ. ಓ ಯೂಟ್ಯೂಬರ್ಸಾ? ಇಲ್ಲಿ ನೋಡಿ, ಇಲ್ಲಿ ಓ ಇಲ್ಲೂ ಸೇಮ್ ಎಲ್ಲ ಮಂತ್ರ ಇಟ್ಕೊಂಡು ಕಿನ್ನ ಜೋಡಿಸ್ಕೊಂಡು ನನಗೊಂಥರ ಕಳ್ಳಂತರ ನೋಡ್ತಾರೆ ಎಲ್ಲರೂ ಇಲ್ಲಿ.
ಆಯ್ತು ಆಯ್ತು ಆಯ್ತು, ಓಕೆ ಓಕೆ, ಆಯ್ತು ಆಯ್ತು.
ಇಲ್ಲಿ ಕ್ಯಾಮ್ರಾ ಜಸ್ಟ್ ಫೋಟೋ ಮುಟ್ಟಕ್ಕೆ ಬಿಡ್ತಿಲ್ಲ, ಅಷ್ಟು ಇಲ್ಲ, ಬೇಡ ಬೇಡ ಅಂತಿದ್ದಾರೆ ಎಲ್ಲರೂ. ಏನು ಮಾಡ್ತೀರಾ, ಬಿಟ್ಬಿಟ್ಟೆ.
ಬ್ರದರ್, ಇಲ್ಲಿ ಈ tempel ಬಂದ್ಬಿಟ್ಟು ಒಂದು ನರಕ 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 ಥರ ಅನ್ಭವಿಸ್ಬಿಟ್ಟಿನಿ. ನೆಕ್ಸ್ಟ್ ಟೈಮ್ ಬಂದರೆ ನಂಗೆ ಅಂದರು ಯಾರೋ ಹಂಡ್ರೆಡ್ ರುಪೀಸ್ ಇದು U P U A P ಇದು ಇದೆ ಅಂತ ಅಂದರು. ಬಟ್ ನಾನೇ ಬೇಡ ಹತ್ರನೇ ಇರ್ಬೋದು ಅಂತ ಅಂದ್ಕೊಂಡ್ರು. rayara darshana ಕ್ಕೆ ಲೇಟ್ ಆಗಲಿಲ್ಲ, ಇದು ಇದು ತುಂಬ ಲೇಟ್ ಆಗೋದು ಅಂದ್ಕೊಂಡಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದರೆ ನಾನು ಸಜೆಷನ್ ಮಾಡೋದು ವಿ ಐ ಪಿ ಇದಕ್ಕೆ ಹೋದರೆ ಬೆಸ್ಟು. ಇಲ್ಲಾಂದರೆ ಸುಮ್ಮನೆ ಸುಸ್ತಾಗಿ ಟೈರ್ಡ್ ಆಗಿಬಿಡ್ತೀರ. ಯಾಕಂದರೆ ಫ್ಯಾನ್ ಇಲ್ಲ ಏನಿಲ್ಲ ಅಡ್ಡಾಡೋಕ್ಕಾರೆ ತುಂಬ ಸುಸ್ತಾಗ್ಬಿಡ್ತೀರ.
ಸರಿ ಫ್ರೆಂಡ್ಸ್, ಪಂಚಮುಖಿ ದೇವಸ್ಥಾನದ ಹತ್ರ ತುಂಬ ಎಷ್ಟು ರಶ್ ಇದೆ ಅಂದರೆ ಆ ಮನುಷ್ಯ ಬೆವರು ಏನು ಫ್ಯಾನ್ ಇಲ್ಲ ಏನಿಲ್ಲ, ಮಾತ್ರ ಗ್ಯಾರಂಟಿ ಮಾತ್ರ ಅಲ್ಲಿ ಬರೋ ಮಾತ್ರ ಗ್ಯಾರಂಟಿ ಸುಸ್ತಾಗ್ಬಾರ್ದು, ಫುಲ್ ಟೈರ್ಡ್ ಆಗಿಬಿಡ್ತಾರೆ ದಯವಿಟ್ಟು. ಸೊ ನೆಕ್ಸ್ಟ್ ಟೈಮ್ ಅಂದರೆ ಸ್ಪೆಷಲ್ ದರ್ಶನ ಹೋದರೆ ಒಳ್ಳೆಯದು. ಸೊ ಅದು ಮುಗಿಸ್ಬಿಟ್ಟು ನಾನೀಗ ಇನ್ನೊಂದು ಯಾವುದೋ tempel ಅಂದರು ಆ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಅದು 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 ಕೂಡ ತೋರಿಸ್ತೀನಿ ಬನ್ನಿ. ಸರಿ, ಇದು ನೋಡ್ತಾ ಇರ್ಬೋದು, ಏನು ಅಂತ ಗೊತ್ತಾಗ್ತಿಲ್ಲ ಇದು ಆ್ಯಕ್ಚುಲಿ ನನಗೆ, ಡಿಫ್ರೆಂಟ್ ಆಗಿದೆ. ಬಂಡೆಗಳು ಬೆಜ್ಜನ್ ತುಂಬ ದೊಡ್ಡ ದೊಡ್ಡ ಬಂಡೆಗಳು ಇಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನೋಡ್ತಾ ಇರ್ಬೋದು ನೀವು. ದೇವಸ್ಥಾನ ಆವರಣದಲ್ಲಿ ಸ್ವಚ್ಛತೆಯನ್ನು ಕಾಪಾಡಿ ಏನೋ ಬರ್ತಾರೆ. ಓಕೆ, ಇದು ಏನು ಗೊತ್ತಾಗಲಿಲ್ಲ. ಇದು ಹಾಸಿಗೆ ಮತ್ತು ದಿಂಬು. ಓ, ಇದು ನೋಡಿ ಹೆಂಗಿದೆ ಅಂತ. ಕೆಳಗಡೆ ಹಾಸಿಗೆ, ಇದು ದಿಂಬು, ಮತ್ತು ಅದು ಬೆಡ್ಶೀಟ್ ಮೇಲ್ಗಡೆ ಇರೋದು. ಒಂಥರ ಚೆನ್ನಾಗಿದೆ. ತುಂಬ ಬಿಸಿಲು, ತುಂಬ ಬಿಸಿಲು ರೀ ಇಲ್ಲಿ. ಇಲ್ಲಿ ನಿಂತ್ರೆ ಒಂದು ಗ್ಯಾ ಯಪ್ಪ, ತುಂಬ ಅಂದರೆ ತುಂಬ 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 ಬಿಸಿಲುಗಳು. ನಾನು ಆ ಕಡೆ ಆ ಸೈಡ್ ಹೋಗೋಕ್ಕಾಗಲ್ಲ ಬ್ರೋ. ಇವಾಗ ಲಕ್ಷ್ಮೀ ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀನಿ ಡೈರೆಕ್ಟಾಗಿ.
ಫ್ರೆಂಡ್ಸ್ ಸಾರಿ ಫ್ರೆಂಡ್ಸ್, ಇಲ್ಲಿ ತುಂಬ ರಶ್ ಇದೆ ಅಂತ ನಾನು ಕೇಳಿದೆ. ತುಂಬ ಇಲ್ಲೂ ತುಂಬ ರಶ್ ಇದೆ. ಆಲ್ರೆಡಿ ತುಂಬ ಟೈಟ್ ಆಗೈತೆ. ಮತ್ತು ನನ್ನ ನನ್ನ ಜೊತೆ ಬಂದಿರೋದೆಲ್ಲ ಆಲ್ಮೋಸ್ಟ್ ಎಲ್ಲ ಗಾಡಿ ಹತ್ರ ಹೋಗ್ಬಿಟ್ಟಿದ್ರು. ಸೊ ನಾನೇ ಲಾಸ್ಟು, ಹಾಗಾಗಿ ಇಲ್ಲಿ ದರ್ಶನ ಮಾಡೋಕ್ಕಾಗಿಲ್ಲ. ಹೊರಗಡೆಯಿಂದ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀನಿ, ಸಾರಿ.
ಜನ ಮರಳೋ ಜಾತ್ರೆ.
ಇವಾಗೆಲ್ಲ tempel ದರ್ಶನ ಮುಗಿಸ್ಕೊಂಡು ಮತ್ತೆ ಗಾಡಿಯಲ್ಲಿ ಹೋಗ್ತಾ ಇರೋದು ನೀವು ನೋಡ್ತಾ ಇರ್ಬೋದು.
ಅವಾಗ ಐನೂರು ರೂಪಾಯಿ ಟಿಕೆಟ್ ಮಾಡ್ತಾರೆ.
ಹಾಗೆ ನನ್ನ ಜೊತೆ ಬಂದವರು ಇದೆ ಇವರೆಲ್ಲ, ಇವರೇ ನನ್ನ ಜೊತೆ ಬಂದವರು ಗಾಡಿಯಲ್ಲಿ. ಸೊ ಇವ್ರ ಒಟ್ಟಿಗೆ ನಾನು ಹೋಗಿದ್ದು. ಬ್ರದರ್, ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಬಾಯ್ ಬಾಯ್.